ದೇವಾ ಅಲಲಲ ಶ್ರೀಮಂತರ ದೇವ, ಬಡವರ ದೆವ್ವ, ಹಾಯಾಗಿ ಕುಳಿತಿರುವೇನಪ್ಪ ಕಣ್ಣು ಮುಚ್ಚಿಕೊಂಡು. ಈ ಬಡವರು ಬರಿಗಾಲಿನಿಂದ ಭಕ್ತಿಯಿಂದ ನಿನ್ನಡಿಗೆರಿದರೆ ಕರುಣೆ ಬಾರದು. ಅದೇ ಭ್ರಷ್ಟ ದುಷ್ಟ ಶ್ರೀಮಂತರು ಕಾರಿನಲ್ಲಿ ಕುಳಿತು ನಿನ್ನ ಗುಡಿಯ ಗೇಟ್ಗೆ ಕಾರು ತಂದು ನಿಲ್ಲಿಸಿ ಹಾರ್ನ ಹೊಡೆದು ಅಷ್ಟೇ ಸಾಕು, ಎಚ್ಚೆತ್ತು ಕಣ್ಣು ಬಿಟ್ಟು ನೋಡುವೆ ಕಟುಕ. ಈ ಬಡವ ಎಷ್ಟು ಗುಣದಿಂದಿದ್ದರೂ ಈ ಸಮಾಜ ಬೆಲೆ ಕಡುತ್ತಿ ಕೊಡುತ್ತಿಲ್ಲ. ಅದೇ ಭ್ರಷ್ಟ ಶ್ರೀಮಂತರು ನೂರು ಸುಳ್ಳು ಹೇಳಿದರೆ ಸಾವಿರ ಜನ ಚಪ್ಪಾಳೆ ಬಾರಿಸುತ್ತಾರೆ. ಅಂಥದರಲ್ಲಿ ಈ ಬಡವರನ್ನು ಪರೀಕ್ಷಿಸಿರುವೆಯ ತಂದೆ? ಪ್ರಾಣ ಹೋದರೂ ಮಾನ ಮಾರುವ ಹೀನ ಗುಣದವರಲ್ಲ ಈ ಬಡವರು. ಈ ನಿನ್ನ ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲುವುದು ಬಡವರೇ ಹೊರತು ನೀನಲ್ಲ ತಂದೆ, ನೀನಲ್ಲ ಶರಣಬಸವೇಶ.
ಏನಣ್ಣ, ದೇವರ ಜೊತೆಗೆ ಮಾತನಾಡುತ್ತಿರುವೇನಣ್ಣ?
ಹೌದಮ್ಮ, ಈ ಬಡವರಿಗೆ ಶ್ರೀ ಶರಣಬಸವೇಶ್ವರ ಬಿಟ್ಟರೆ ಮತ್ಯಾರಿದ್ದಾರಮ್ಮ, ಮತ್ಯಾರಿದ್ದಾರೆ? ಈ ಸಮಾಜವಂತೂ ಸಿರಿತನದ ಸೊಕ್ಕಿನಲ್ಲಿ ಬಡವರನ್ನು ಹೀಯಾಳಿಸ್ತಾರೆ ವಿನಃ ಈ ಬಡವರನ್ನು ಯಾರು ಮಾತನಾಡಿಸುವುದಿಲ್ಲ ತಂಗಿ, ಯಾರು ಮಾತನಾಡಿಸುವುದಿಲ್ಲ.
ಹೌದಣ್ಣ, ಈ ನಿನ್ನ ತಂಗಿ ಸೌಂದರ್ಯವತಿ ಅಂತ ಸಮಾಜದ ಪುರುಷರು ಕಣ್ಣೆತ್ತಿ ಕಾಮುಕ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ.
ತಂಗಿ, ಈ ನಿನ್ನ ಅಣ್ಣನ ತಪ್ಪನ್ನು ಕ್ಷಮಿಸಮ್ಮ. ಬೆಳೆದು ನಿಂತ ತಂಗಿಯ ಕೊರಳಿಗೆ ಕರಿಮಣಿ ಕರಸರ ಕಟ್ಟಿಸಲಿಕ್ಕಾಗದ ನಿರ್ಗತಿಕ ಪಾಪಿಯಮ್ಮ ಈ ನಿನ್ನ ಅಣ್ಣ, ನಿರ್ಗತಿಕ ಪಾಪಿ.
ಅಣ್ಣ, ಇನ್ಸ್ಪೆಕ್ಟರ್ ಸಾಹೇಬ್ರು ನನ್ನನ್ನು ಮದುವೆ ಆಗುತ್ತೇನಂತ ಮಾತು ಕೊಟ್ಟಿದ್ದಾರಣ್ಣ.
ಏನು ತಂಗಿ, ಪ್ರತಾಪ್ ನಿನ್ನನ್ನು ಮದುವೆ ಆಗಲು ಒಪ್ಪಿದ್ದಾರಾ? ಹುಚ್ಚಿ, ಕನಸು ಕಾಣುತ್ತಿರುವೆಯಾ? ಕನಸು.
ಇಲ್ಲಣ್ಣ, ನಾನು ಕನಸಲ್ಲ ಕಾಣ್ತಾ ಇರೋದಣ್ಣ, ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ. ನಿನ್ನೆ ನಾನು ದೇವಸ್ಥಾನಕ್ಕೆ ಹೋದಾಗ ನನ್ನನ್ನು ಮೆಚ್ಚಿ ಮದುವೆ ಆಗುತ್ತೇನೆ ಅಂತ ಮಾತು ಕೊಟ್ಟಿದ್ದಾರೆ.
ತಂಗಿ, ಮಾತು ಆಡಿದರೆ ಆಯಿತು, ಮುತ್ತು ಹೊಡೆದರೆ ಹೋಯಿತು.
ಎನ್ನುವ ಕಾಲ ಇದು ಅಲ್ಲ ತಂಗಿ, ಇದು ಕಲಿಕಾಲ. ಹಣವಂತರಿಗೆ ಮಾತು ಅಂದರೆ ಅಷ್ಟೇ, ಮೌನ ಎಂದರು ಅಷ್ಟೇ ತಂಗಿ, ಮೌನ ಎಂದರು ಅಷ್ಟೇ.
ಅಣ್ಣ, ಎಲ್ಲರೂ ಹಾಗೆ ಇರುವುದಿಲ್ಲಣ್ಣ. ಕೆಲವೊಬ್ಬರು ಸ್ವಾಭಿಮಾನದ ಶ್ರೀಮಂತರು ಇದ್ದೇ ಇರುತ್ತಾರೆ ಈ ಕಲಿಯುಗದಲ್ಲಿ.
ತಂಗಿ, ಕೋಟಿಗೊಬ್ಬರು. ನೀನು ತಿಳಿದುಕೊಂಡಿರುವ ಶ್ರೀಮಂತರು ಕೋಟಿಗೊಬ್ಬರು, ಅವರ ವಿಷಯ ಎತ್ತಬೇಡಮ್ಮ. ಈ ಬಡವರನ್ನು ಕೀಳಾಗಿ ಕಾಣುವವರು ಆ ಶ್ರೀಮಂತರು. ಈ ಬಡ ಹೆಣ್ಣು ಮಕ್ಕಳನ್ನು ಕಾಮಿದಿ ಮೋಹಿಸುವರು ಈ ಶ್ರೀಮಂತರು ತಂಗಿ, ಈ ಶ್ರೀಮಂತರು.
ಹೋಗ್ಲಿ ಬಿಡೋಣ, ನೋಡೋಣ. ಎಲ್ಲಿ ಆದರೂ ನಿನಗೆ ರೋಷಣ್ಣ ಸಿಕ್ಕಿದ್ದಾನೇನಣ್ಣ?
ಇಲ್ಲ ತಂಗಿ, ಎಲ್ಲಿ ನೋಡಿದರೂ ಅವನ ಸುಳಿವೇ ಇಲ್ಲ. ರೋಷಾಗ್ನಿ ತುಂಬ ಹಠವಾದಿ ಅಮ್ಮ, ತುಂಬ ಹಠವಾದಿ.
ಸರಿ ಅಣ್ಣ. ಅಣ್ಣ ಅಣ್ಣ ನೀರು ತರುತ್ತೇನಣ್ಣ ನಾನು ಹೋಗಿ.
ಬೇಡ ತಂಗಿ, ನಾನೇ ಹೋಗಿ ತೆಗೆದುಕೊಂಡು ಬರುತ್ತೇನೆ.
ಇಲ್ಲ ಅಣ್ಣ, ನಾನೇ ತರ್ತೇನೆ.
ಬೇಡಮ್ಮ, ನಾನೇ ಹೋಗುವೆ.
ಕಾಯುನಿ ದೇವ ರೇವಣ ಸಿದ್ದೇಶ ಕಾಯುನಿ ದೇವ. ಮನದಲ್ಲಿ ಆಸೆ ನೂರಾರು ನೆನಪು.
ಆನೆ ಬಂತೊಂದಾನೆ ಯಾವ ಊರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ಆನೆ ಬಂತು.
ಯಾವೂರಾನೆ? ಬಿಜಾಪುರದಾನೆ.
ಸ್ವಪ್ನ ಲೋಕದ ಸುರ ಸುಂದರಿ ಪವಿತ್ರ, ಕಣ್ಣಿಟ್ಟ ಕಾಳಿಂಗನಿಗೆ ಇದೇ ಸರಿಯಾದ ಮುಹೂರ್ತ.
ಥೂ, ಕಾಮುಕ, ಇಲ್ಲಿಗೇಕೆ ಬಂದೆ?
ಪವಿತ್ರ, ನೀನು ಪಾತಾಳದಲ್ಲಿ ಅಡಗಿದರು ಈ ನಿನ್ನ ಯೌವನದ ಸೊಬಗಿಗೆ ಗುರಿ ಇಟ್ಟು ಹೊಡೆಯುವೆ ನಾ ಕಾಮಬಾಣ.
ಏ, ಅಷ್ಟೊತ್ತಿಗೆ ನಿನ್ನ ಕಾಮ ಬಾಣದ ಎದುರು ಸಿದ್ಧವಾಗಿರ್ತದೆ ರಾಮ ಬಾಣ.
ರಾಮಬಾಣ. ಎಲೇ ಹುಚ್ಚು ಹೆಣ್ಣೆ, ಈ ಕಾಮ ಕಿಶೋರನಿಗೆ ಆ ನಿನ್ನ ರಾಮಬಾಣ
ನೀನೊಬ್ಬ ಕಾಮ ಪಿಶಾಚಿ. ನೋಡು, ಸುಮ್ಮನೆ ಇಲ್ಲದೆ ಹೊರಟು ಹೋಗೋ ಮದವೇರಿದ ಕೋಣ.
ಮರೆತು ಹೋಗುವುದು ನನ್ನಿಂದ ಆಗ್ತಾ ಇಲ್ಲ ಪವಿತ್ರ. ಈ ನಿನ್ನ ಸೌಂದರ್ಯ ನನ್ನನ್ನು ಕೈ ಬೀಸಿ ಕರೆಯುತ್ತಿದೆ ಬಾಯೆಂದು.
ಏ, ದೂರಾಗು ದುರಾತ್ಮ. ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಮುಟ್ಟಲು ಬಂದರೆ ಮೆಟ್ಟು ಕೈಗೆ ಬರ್ತದೆ.
ಏ
ಎಚ್ಚರಿಕೆ.
ಪವಿತ್ರ, ನೀನು ಕೋಪಿಸಿಕೊಂಡರೂ ನಿನ್ನ ದುಂಡು ಮುಖ ಹೂವಿನಂತೆ ನಗುತ್ತಿದೆ. ನಗುತ್ತಿರುವ ಈ ಹೂವಿನ ಅಂದವನ್ನು ಕಚ್ಚಿ ತಿನ್ನಲು ಅವಣಿಸುತ್ತಿದೆ ನನ್ನ ಮನ. ಬಾ ಪವಿತ್ರ ಬಾ, ಹಠ ಒಳ್ಳೆಯದಲ್ಲ. ನಾನು ತುಂಬಾ ಕೆಟ್ಟವನು. ನನ್ನ ಕೆಟ್ಟ ವರ್ತನೆ ತಾಂಡವಾಡುವುದಕ್ಕಿಂತ ಪೂರ್ವ ನೀನೇ ನನ್ನನ್ನು ಬಿಗಿದಪ್ಪು ನನ್ನ ಬಾಹು ಬಂಧನವನ್ನು.
ಏಯ್ ಥೂ, ಕೈ ನಾಚಿಕೆ ಬಿಟ್ಟವನೇ,
ಪವಿತ್ರ, ನೀನು ಹೊಡೆದರೂ ನನಗೆ ಕೋಪನೇ ಬರುತ್ತಿಲ್ಲ. ಯಾಕೆಂದರೆ ಅದೇ ನಾನು ನಿನ್ನ ಮೇಲಿಟ್ಟಿರುವ ಪ್ರೇಮ. ಆ ಪ್ರೇಮದ ವೇಗ ಕಾಮದ್ವೇಗವಾಗುವುದಕ್ಕಿಂತ ಪೂರ್ವ ನೀನೇ ನನ್ನನ್ನು ಮುತ್ತಿಕ್ಕು ಪ್ರೇಮದಿಂದ.
ಥೂ, ಮಾನಗೆಟ್ಟವನೇ, ಈ ಗರತಿಯ ಶಾಪ ನಿನಗೆ ತಟ್ಟದೆ ಬಿಡಲಾರ್ದು. ಪಾಪಿ.
ಶಾಪ, ಕಾಮದ ಪಿತ್ತ ನೆತ್ತಿಗೇರಿದ ಈ ಚಕ್ರನಿಗೆ ಶಾಪ. ಬಾ ಪವಿತ್ರ ಬಾ, ಎನ್ನ ಕಾಮದಾಹವನ್ನು ನೆಂಗಿಸು ಬಾ.
ಏ, ನಿನ್ನ ಕಾಮದಾಹ ಹೆಚ್ಚಾದರೆ ಯಾವಳಾದ್ರೂ ಸೂಳೆರ ಹತ್ರ ಹೋಗಿ ತೀರಿಸ್ಕೊಳ್ಳೋ ಸೂಳೆ ಮಗನೇ.
ಏ
ಏ
ಬಾಯಿ ಮುಚ್ಚು ಹೊಲಸು ಹೆಣ್ಣೆ, ಇದುವರೆಗೂ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದು ನೀನಾಗೇ ಬಂದು ನನ್ನ ತೋಳು ತೆಕ್ಕೆಯಲ್ಲಿ ನಲೆಯಲಿ ಅಂದು. ಹಸಿದ ಹೊಟ್ಟೆಯಿಂದ ತಡೆಯಬಹುದು, ಆದರೆ ಕಾಮದಾಹದಿಂದ ತಾಳಲಾಗದು. ಪವಿತ್ರ, ಈ ನಿನ್ನ ಸೊಕ್ಕಿನ ಅಂದವನ್ನು ನೋಡುತ್ತಿದ್ದರೆ ಎನ್ನ ಕಾಮದಾಹವನ್ನು ಉದ್ರೇಕಿಸಿಕೊಳ್ಳುತ್ತದೆ. ಪವಿತ್ರ, ಈಗಲೇ ಈ ನಿನ್ನ ಯೌವನದ ಬನಸಿರಿಗೆ ಹಚ್ಚುವೆ ನಾ ಕಾಮದ ಕೆಚ್ಚು.
ಏ ಚಕ್ರ, ಬಡವ.
ಅವರ ಮನೆ ಹೆಣ್ಣೆಂದರೆ ಮಾರಾಟದ ಹೆಣ್ಣೆಂದು ತಿಳಿದಿರುವನಲೇ ಕತ್ತೆ ಮಗನೇ.
ಕಮಾನ್ ಡಾಕ್ಟರ್, ಕಮಾನ್. ಇಬ್ಬರು ಸೇರಿ ಸರಿ ಸಮಾನವಾಗಿ ಹಂಚಿ ತಿನ್ನೋಣ ಈ ರಸ ತುಂಬಿದ ಹಣ್ಣನ್ನು.
ಬಾಯಿ ಮುಚ್ಚು ಬದ್ಮಾಶ್. ನನ್ನ ಅತ್ತಿಗೆ ಬಗ್ಗೆ ಇನ್ನೊಂದು ಶಬ್ದ ಉಚ್ಚರಿಸಿದರೆ ನಿನ್ನ ಶಿರಚ್ಛೇದನ ಮಾಡಬೇಕಾಗುತ್ತದೆ. Be careful.
ಶಿರಚ್ಛೇದನ. Prashant, ನನ್ನ ಹಾದಿಗೆ ಯಾರಾದರೂ ಅಡ್ಡ ಬಂದರೆ ಅಡ್ಡಡ್ಡ ಕತ್ತರಿಸಲಾರದೆ ಬಿಡಲಾರೆನೋ. ಈ ನಿನ್ನತ್ತಿಗೆ ಯೌವನೆಂಬ ಆ ಸಾಗರದ ಆಸೆ ಹೊತ್ತ ಬಯಕ್ ಚಲುವೆ, ಅವಳ ತೃಪ್ತಿ ವ್ಯರ್ಥಗೊಳಿಸಬೇಡ. ಸೋಮ್ಮನೆ ಸಲಾ ಮಡೆದು ಹೊರಟು ಹೋಗು.
ಅವಳ ಆಸೆ ಆಕಾಂಕ್ಷೆಗಳನ್ನು ತಿಳಿದುಕೊಳ್ಳಲು ನೀನೇನು ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇನು? ಹಾಗಿದ್ದರೆ ತಾಯಿ ಎಂದು ತಿಳಿದು ಕಾಲಿಗೆ ಬಿದ್ದು ನಾಯಿ ಅಂತ ಹೊರಟು ಹೋಗು ಮಗನೇ.
ಅರ್ಥವಿಲ್ಲದೆ ವ್ಯರ್ಥ ಮಾತನಾಡಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ. ಇದು ಕಲಿಯುಗ, ಇಲ್ಲಿ ನಡೆಯಲಾರದು ನಿನ್ನ ಕಾಮದ ಪೌರುಷ.
ನಿನ್ನಂತ ಕಾಮುಕ ವ್ಯಾಘ್ರನ ಅಟ್ಟಹಾಸವನ್ನು ಸುಟ್ಟು ಹಾಕುವ ಗಟ್ಟಿಗಂಡಿದೆ ಶೂರ ಈ ರಣಧೀರ.
ರಣಧೀರ. ನಿನ್ನಂತ ಧೀರರನ್ನು ಮೆಟ್ಟಿಸೀಳಿ ಇಂಥ ಚಲುವೆರನ್ನು ಚುಂಬಿಸಿದ ಚಕೋರ ಈ ಹಮ್ಮೀರ. ಪ್ರಶಾಂತ್, ಈ ಚಕ್ರನ ಕೈ ಚಳಕ ನಿನಗೆ ಇನ್ನೂ ಗೊತ್ತಿಲ್ಲ. ಈ ದುಷ್ಟನನ್ನು ಎದುರು ಹಾಕಿಕೊಂಡು ಬಲು ಪಶು ಆಗಬೇಡ. ಇದು ನನ್ನ ಬಹುದಿನದ ಬಯಕೆ. ಈ ಬಯಕೆಗೆ ಅಡ್ಡಗೋಡೆ ಆಗಬೇಡ. ಸುಮ್ಮನೆ ಸಲಾ ಮಾಡದು ಹೊರಟು ಹೋಗು.
ಅದು ಶೂರರ ಲಕ್ಷಣವಲ್ಲಲೇ ಚಕ್ರ. ಇದು ವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾಡು. ಇಂತಹ ನಾಡಿನಲ್ಲಿ ಹುಟ್ಟಿದ ನಾನು ನಿನ್ನಂತ ಷಂಡನಿಗೆ ಸಲಾ ಮಾಡುವ ಹೇಡಿಯಲ್ಲ. ನೀನು ನಿಜವಾಗಲೂ ಗರತಿಯ ಉದರದಲ್ಲಿ ಹುಟ್ಟಿದ ಧೀರನೇ ಆಗಿದ್ದರೆ ಬಹಿರಂಗಕ್ಕೆ ಬಂದು ಎದೆಗೆ ಎದೆ ಕೊಟ್ಟು ನಿಲ್ಲು. ಇಲ್ಲ ಸೂಳೆ ಮಗನಾಗಿದ್ದರೆ ನನಗೆ ಸಲಾಂ ಹೊಡೆದು ಹೊರಟು ಹೋಗು ಮಗನೇ.
ಲೇ ಗರತಿಯ ಗರ್ಭದಲ್ಲಿ ಜನಿಸಿದ ಗಂಡು ಗಲಿಯೇ, ಈ ಚಕ್ರ ತೀರ್ಥನ ಕಪಟ ನಾಟಕದ ಕೊನೆಯ ಅಂಕ ಬರುವುದರೊಳಗೆ ಈ ನಿನ್ನತ್ತಿಗೆ ಯೌವನ ಎಂಬ ಪತಿವ್ರತೆ ಗರ್ಭದಲ್ಲಿ ಪಾಪದ ಪಿಂಡವನ್ನು ತುಂಬದಿದ್ದರೆ, ಸೂಳೆ ಎಂಬ ಪಟ್ಟ ಕಟ್ಟದಿದ್ದರೆ ನಾನೇಕೆ ದುಷ್ಟನೆಂಬ ಪಟ್ಟ ಕಟ್ಟಿಕೊಳ್ಳಲಿ? ಬರ್ತೀನಿ, ಗುಡ್ ಬೈ.
ಹೋಗು ಕಾಮುಕ ವ್ಯಾಘ್ರ, ಹೋಗು. ನಿನ್ನಂತ ಕೀಟಗಳನ್ನು ನಾಶ ಮಾಡಲು ಯಾವ ಔಷಧಿ ಸಿಂಪಡಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ನೀವು ಸರಿಯಾದ ಸಮಯಕ್ಕೆ ಬರದಿದ್ದರೆ ಆ ಪಾಪಿ ಏನು ಮಾಡೋದಕ್ಕೂ ಹೇಸುತ್ತಿದ್ದಿರಲಿಲ್ಲ. ನಿಮ್ಮಿಂದ ತುಂಬಾ ಉಪಕಾರವಾಯಿತು.
ಅದಿರಲಿ, ಸತೀಶ್ ಮನೆಯಲ್ಲಿ ಇಲ್ಲವೇ?
ಅಣ್ಣ ನೀರಿಗೆ ಹೋಗಿದ್ದಾನೆ.
ಏನು ಡಾಕ್ಟರ್ ಇಷ್ಟು ದೂರ ಬಂದಿದ್ದೀರಲ್ಲ?
ದೂರವಿದ್ದೇವಲ್ಲ, ಹತ್ತಿರವಾಗೋಣ ಅಂತ ಬಂದೆ.
ಏನು ನಿಮ್ಮ ಮಾತಿನ ಅರ್ಥ ನನಗಾಗ್ತಾ ಇಲ್ಲವಲ್ಲ?
ಹಾಗಾದರೆ ಈ ವಿಷಯ ನಿಮಗಿನ್ನೂ ಗೊತ್ತಿಲ್ಲವೇ? ಅದೇ ಸತೀಶ, ನಿನ್ನ ತಂಗಿ ಪವಿತ್ರಾಳ ಮದುವೆ ವಿಷಯ.
ಓಹೋ, ಆ ವಿಷಯದ ಬಗ್ಗೆ. ಈ ವಿಷಯದ ಬಗ್ಗೆ ನನ್ನ ತಂಗಿನೇ ಹೇಳಿದಳು. ಆದರೆ ಈ ಮಾತನ್ನು ನಾನು ನಂಬಿರಲಿಲ್ಲ.
ಯಾಕೆ ಸತೀಶ, ನಮ್ಮ ಹಳೆಯ ನೆನಪನ್ನು ಮರೆತಿರುವೆಯಾ? ನಿನ್ನ ತಮ್ಮ ನಾನು ಚಿಕ್ಕವನಿಂದಲೂ ಪ್ರಾಣ ಸ್ನೇಹಿತರು.
ಜ್ಞಾಪಕವಿದೆ ಪ್ರಶಾಂತ್, ಜ್ಞಾಪಕವಿದೆ. ಆದರೆ ಆ ಕಾಲ ಬದಲಾಗಿದೆ ಅಲ್ಲ.
ಕಾಲ ಬದಲಾದರೂ ನಾವು ಬದಲಾಗಿಲ್ಲ ಸತೀಶ. ಬಡವ ತಿನ್ನುವುದು ಅದೇ ಅನ್ನ, ಶ್ರೀಮಂತ ತಿನ್ನುವುದು ಅದೇ ಅನ್ನ.
ಓಹೋ, ನಿಮ್ಮ ವಿಷಯ ಚೆನ್ನಾಗಿ ಗೊತ್ತು. ನೀವಿಬ್ಬರು ಅಣ್ಣ ತಮ್ಮಂದಿರು ತುಂಬ ಒಳ್ಳೆಯವರು. ಅಣ್ಣ ಪೊಲೀಸ್, ತಮ್ಮ ಡಾಕ್ಟರ್. ಆಹಾ, ಎಷ್ಟೊಂದು ಸುಂದರವಾಗಿ ಬರೆದಿರುವನು ಆ ಸೃಷ್ಟಿಕರ್ತ ನಿಮ್ಮ ಹಣೆ ಬರವನ್ನು. ಆದರೆ ನಮ್ಮ ಹಣೆ ಬರವನ್ನು ಒಬ್ಬರ ಹೊಟ್ಟೆಯಲ್ಲಿ, ಇನ್ನೊಬ್ಬ ಬೀದಿಯಲ್ಲಿ.
ಸತೀಶ, ಹೀಗೇಕೆ ಮನಸ್ಸು ನೋಯಿಸಿಕೊಂಡು ಮಾತನಾಡುತ್ತಿರುವೆ? ರೋಷಾಗ್ನಿ ಭೇಟಿಯಾಗಿದ್ದ, ಅವನು ನಿಮ್ಮನ್ನೆಲ್ಲ ಕೇಳಿದ. ಅವನು ತುಂಬಾ ಚೆನ್ನಾಗಿದ್ದಾನೆ, ಯಾವುದೋ ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗ್ತಾನಂತೆ. ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರಂತೆ. ಈ ಹಣವನ್ನು ನಿಮಗೆ ಕೊಡುವುದಕ್ಕೆ ಹೇಳಿದ.
ಏ ಹಣ
ಆಮೇಲೆ ಹೇಳ್ತೀನಿ ಅದು.
ಹೌದಾ? ಶ್ರೀ ಶರಣಬಸವೇಶ್ವರ ಅವನನ್ನು ಚೆನ್ನಾಗಿ ಇಟ್ಟಿರಲಪ್ಪ, ಚೆನ್ನಾಗಿ ಇಟ್ಟಿರಲಿ.
ಹಾ ಸತೀಶ್, ತೆಗೆದುಕೋ ಈ ಹಣವನ್ನು. ಹಾ ಸತೀಶ್, ಮದುವೆ ವಿಷಯ ಏನಾಯಿತು? ನೀನು ಒಪ್ಪುವುದಾದರೆ ಈಗಲೇ ಈ ಹೂವನ್ನು ಉಡಿಗೆ ತುಂಬುವೆ.
ಈ ಬಡವರ ಬಾಳಿನಲ್ಲಿ ಭಾಗ್ಯೋದಯವಾಗುವಂತಿದ್ದರೆ ನನ್ನದೇನು ಅಭ್ಯಂತರವಿದೆ ಪ್ರಶಾಂತ್, ನನ್ನದೇನು ಅಭ್ಯಂತರವಿದೆ.
ಹಾಗಾದರೆ ಮತ್ತೇಕೆ ತಡ, ಮುಂದಿನ ವಾರವೇ ಮದುವೆ.
ಒಂದು ನಿಮಿಷ ತಾಳು, ಸಕ್ಕರೆ ತರುವೆ.
ಹಾ ಹಾ ಅತ್ತಿಗೆ, ಈ ಹೂವನ್ನು ನನ್ನ ಕೈಯಾರೆ ಉಡಿಗೆ ತುಂಬುವೆ.
ಪ್ರಶಾಂತ್, ಪ್ರಶಾಂತ್ ತೆಗೆದುಕೋ ಸಕ್ಕರೆ.
ಹಾ ಸತೀಶ್, ನಾನಿನ್ನು ಹೋಗಿ ಬರುತ್ತೇನೆ.
ಆಯ್ತು ಪ್ರಶಾಂತ್, ಹೋಗಿ ಬಾ. ತಂಗಿ ಬಾರಮ್ಮ, ಹೋಗೋಣ.
ನಡೆ ಅಣ್ಣ.